ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಉಪವಿಭಾಗದ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬೈಕ್ ಕಳ್ಳತನವಾದ ಪ್ರಕರಣಗಳನ್ನು ಭೇದಿಸಲು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್, ಹಿರಿಯ ಪೊಲೀಸ್ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಧಾರವಾಡ ಉಪವಿಭಾಗ ಎಸಿಪಿ ಶ್ರೀ ಪ್ರಶಾಂತ್ ಸಿದ್ದನಗೌಡ್ರ ಅವರ ನೇತೃತ್ವದಲ್ಲಿ ಉಪನಗರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಶ್ರೀ ಪ್ರಭು ಗಂಗಿನಹಳ್ಳಿ ಮತ್ತಿತರರ ಸಿಬ್ಬಂದಿಗಳೊಂದಿಗೆ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ಸದರಿ ತಂಡವು ತಕ್ಷಣ ಕಾರ್ಯಪ್ರವೃತ್ತರಾಗಿ ಘಟನೆ ಸಂಬಂಧಿಸಿದಂತೆ ಆರೋಪಿತನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಲೆ ಹಾಕಿ ಕಳ್ಳತನ ಮಾಡಿದ ಓರ್ವ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಒಟ್ಟು ಐದು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಹನ್ನೊಂದು ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದು, ಆರೋಪಿಯನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿರುತ್ತಾರೆ. ಸದರಿ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾದ ಧಾರವಾಡ ಉಪನಗರ ಪೊಲೀಸ್ ಠಾಣೆಯ police inspector P S I M Y Kurtakoti, A S I C D Ballari, A S I C N Savadatti ಮತ್ತಿವರ ಸಿಬ್ಬಂದಿ ಜನರಾದ ನಾರಾಯಣ್ ಜಾಧವ್, ಎಂ ಕೆ ಲಮಾನಿ, ದಯಾನಂದ್ ಗುಂಡಗೈ, ಮುಸ್ತಫಾ ಬೀಳಗಿ, ಶ್ರೀಕಾಂತ್ ಹತ್ತಿಮತ್ತೂರು, ಎಚ್ ವೈ ಜಟ್ಟೆನ್ನವರ್, ಮಂಜುನಾಥ್ ಬೆಳ್ಳಿಗಟ್ಟಿ, ಅದೃಶ್ ಕಲಬಾವಿ, ರವಿ ಗುಮ್ಮಪ್ಪನವರ್ ಒಳಗೊಂಡು ತಂಡದ ಕಾರ್ಯವೈಖರಿಯನ್ನು ಮಾನ್ಯ ಪೊಲೀಸ್ ಆಯುಕ್ತರು ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು ಶ್ಲಾಘನೀಯ ಪ್ರಶಂಸೆ ವ್ಯಕ್ತಪಡಿಸಿರುತ್ತಾರೆ.
Good crime team, ಹಾಂ, excellent work, very good ಎಲ್ಲರಿಗೂ. ನೀನು ಕ್ರೈಮ್ದವಲ್ಲ ಹೋಗು.
ಏನು ಅವನೇ ಅಲ್ಲ.
ಈಗ ತೆಗಿ, ಈಗ ತೆಗಿ.
ಮಂಜು ಇಲ್ಲ ಬಾ ಅದೃಶ್ಯ. ಮಂಜು.